ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇದುವೇ ಬಿಜಾಪುರ್, ಬಿಜಾಪುರ್ ಕೋ ಸುಲ್ತಾನ್ ಆದಿಲ್ ಶಾ ಬಾದಶಾ. ಒಂದು ಕಾಲದಲ್ಲಿ ವಿಜಯಪುರವಾಗಿರಿಸಿಕೊಂಡಂತಹ ಈ ನಾಡನ್ನು ನಮ್ಮದಾದಂತಹ ಸಾಮರ್ಥ್ಯದಿಂದ ನಮ್ದು ಇದನ್ನ ವಿಜಾಪುರವಾಗಿಸಿಕೊಂಡಿತು. ನಮ್ಮದಾದಂತಹ ಶಾಹಿ ಅಂಶದ ಸ್ಥಾಪನೆಯನ್ನು ಮಾಡಿತು. ಅಖಂಡ ಆರ್ಯಾವರ್ತದಲ್ಲಿ ವಿಜೃಂಭಿಸುತ್ತಾ ಇರುವ ಯಾರು ಅಂತ ಕೇಳಿದ್ರೆ ಈ ಆದಿಲ್ ಶಾ ಬಾದಶಾ. ನಮ್ಮ ಮೂಲ ಉದ್ದೇಶ ಏನು ಗೊತ್ತಾ?
ಒಂದು ಹಿಂದೂ ವಶವನ್ನು ಪಡೆದು.
ನಮ್ಮ ಮೂಲ ಉದ್ದೇಶ ಯಾರು? ಹಿಂದೂ ರಾಷ್ಟ್ರವಾಗಿರುವ ತೋಯ ಕಂಡ ಭಾರತದಲ್ಲಿ ನಮ್ಮದಾದಂತಹ ಇಸ್ಲಾಂ ಧ್ವಜ ಎನ್ನುವುದು ಹಾರಾಡಬೇಕು.
ಅಚ್ಚ ಅಚ್ಚ. ಅಚ್ಚ ಅಚ್ಚ.
ಎಲ್ಲಿ ನೋಡಿದ್ರಲ್ಲಿ ಇಸ್ಲಾಮೀಕರಣವಾಗಬೇಕು.
ಅಚ್ಚ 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 ಅಚ್ಚ.
ನಮ್ಮದಾದಂತಹ ಶಾಹಿ ವಂಶದ ಸ್ಥಾಪನೆಯಾಗಬೇಕು.
ಅಚ್ಚ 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 ಅಚ್ಚ, ಎಲ್ಲ ಹೋಗ್ಲಿ.
ಅಚ್ಚ ಅಚ್ಚ ಮಾಡು.
ಆಚು.
ಇದುವೇ ನಮ್ಮ ಧ್ಯೇಯ ಉದ್ದೇಶ. ಆದ್ದರಿಂದ ಹೊರಟು ನಿಂತವರು ನಾವಿದ್ದೇವೆ. ಇದಕ್ಕೆ ನಿನ್ನ ಅಭಿಪ್ರಾಯ?
ಬಿಡಿ.
ಬಿಡು ಬಿಡು.
ಬಿಡು ಬಿಡು.
ಬಿಡಿ.
ಹಾ.
ಅದು ಮಸೀದಿಗೆ ಹಣ್ಣು ಕೈಕೊಂಡು ಹೋಗುದು.
ಶೈಲಿ.
ಇದು ಬೇಡ, ಇದು ಗೌಸ್ ಕಾಕನ ಶೈಲಿ, ಬೇರೆ ಬೇರೆ.
ಇದು ಬೇಡ, ಮತ್ತೆ ಬೇರೆ.
ಯಾತಗೆ ಹೋದ ನಾನು ಎದುರಕ್ಕೆ ಕಾದನು ಅಬ್ದುಲ್ಲ.
ಇದೇ ನೀನು ಬೆಳಿಗ್ಗೆ ಎದ್ದು ಓಡಿದ್ದು ಅಂತಾದ್ರೆ ನಿಂದು ಇದು ಗುಡಾಣ ಹೊಟ್ಟೆ ಅದು ಕರಗುತ್ತಾ ಇತ್ತು.
ಅದು ಎಂಥದ್ದು ಆಗುದಿಲ್ಲ, ಪ್ರಯತ್ನ ಎಲ್ಲ ಮಾಡಿ ನೋಡಿ ಆಯ್ತು ನಂದು.
ತಿನ್ನುದು ಕಡಿಮೆ ಮಾಡು.
ಹುಜಾರ್, ಸಲಾಮ್ ಅಲೈಕುಮ್ ಸಲಾಂ.
ವಾಲೇಕುಂ ಸಲಾಂ.
ನಂದು ನಿಂದು ತಿಂದಿದ್ದಲ್ಲ.
ನಿನ್ಗೆ ಚಿನ್ನದಕ್ಕೆ ಇಲ್ಲಿ ಬೇರೆ ಏನು ಸಿಕ್ಲಿಲ್ಲ.
ಅದು ಅಲ್ಲ, ನೀನು ಕೊಟ್ಟದ್ದು.
ಅವರನ್ನ ಉಪ್ಪಣ್ಣವನ್ನ ತಿಂದು ಬದುಕಿತ್ತು ನೀನು.
ಹೌದು ಹೌದು, ನೀನು ಹೇಳುವುದೆಲ್ಲ ನಾ ಕೇಳ್ತಾ ಇತ್ತು.
ಅಚ್ಚ, ನಾನು ಹೇಳುವುದು ಕೇಳ್ತಿ.
ಹೌದು ಹೌದು, ನನ್ನದು ಅಲ್ಲಿ ಅರಬ್ಬಿ ದೇಶದಲ್ಲಿ ಇದ್ದಿತ್ತು.
ಆ ಆ
ಅಲ್ಲಿ ನಾನು ಒಳ್ಳೆ ರೀತಿಯಲ್ಲಿ ಇದ್ದಿತ್ತು.
ಆ
ಒಣ ಮೀನು ಗೊಂಡಕ್ಕೆ ವ್ಯಾಪಾರ ಮಾಡ್ತಾ ಇದ್ದಿತ್ತು.
ಅದೇ ಮಾಡಿದ್ರೆ ಒಳ್ಳೇದಿತ್ತು.
ಮತ್ತೆ ಎಂತ ಮಾಡುವುದು?
ಆ ಆ
ನಾನು ನಿನ್ನ ಕಣ್ಣಿಗೆ ಬಿತ್ತು, ನೀನು ನನ್ನ ಹಿಡ್ಕ ಬಂತು.
ನಿನ್ನ ಕೈ ಚೀಲ ಉಂಟಲ್ಲ,
ಅದು ಅಲ್ಲ, ನನ್ನ
ನಿನ್ನನ್ನು ಕೂಡಿಕೊಂಡು ಬಂತು.
ಕೂಡಿಕೊಂಡು ಇಲ್ಲಿಗೆ ಬಂದು ನೀನು ನನ್ನ ಮಿಶ್ರ ಮಾಡ್ಕೊಂತಲ್ಲ.
ಹಾ ಆ ಇದು ಮಿಶ್ರ ಮಾಡಿದ್ರೆ ನಿನಗೆ ಸೇರುವುದೇ ಇಲ್ಲ.
ಎಂತ ಇದು?
ಮಿಶ್ರನನ್ನಾಗಿಸಿಕೊಂಡಿತ್ತು.
ಹೌದು ಹೌದು, ಆಮೇಲೆ ನಿನ್ನನ್ನು ಹೊತ್ತುಕೊಂಡು ಹೋಯ್ತು ನಂದು.
ಆ ನಿನ್ನನ್ನು ನೀನು ಹೊತ್ತುಕೊಂಡು ತಿರುಗುವುದೇ ಕಷ್ಟ ಇಲ್ಲಿ.
ಅದು ಅಲ್ಲ, ನಿನ್ನ ಅಪ್ಪನ ಅಪ್ಪನು.
ನನ್ನ ಅಪ್ಪಣೆಯನ್ನು ಹೊತ್ತುಕೊಂಡು ಹೋಯಿತು. ಅಪ್ಪಣೆ.
ಹೌದು ಹೌದು, ನಂದು ಒಂದೆರಡು ಕಡೆಗೆ ಹೋಗ್ಲಿಲ್ಲ, ಪ್ರಥಮವಾಗಿ ಅಯೋಗ್ಯಕ್ಕೆ ಹೋಯ್ತು.
ಆ ಎಲ್ಲಿಗೆಲ್ಲ ಹೋದೆ? ಯಾವುದನ್ನು ಬೇಕಾದ್ರೂ ಬದಲು ಮಾಡು, ಈ ಸಲ ಅದನ್ನೊಂದು ಬದಲು ಮಾಡ್ಲಿಕ್ಕೆ ಹೋಗಬೇಡ.
ಯಾಕೆ? ಯಾವುದು?
ನಿನ್ನ ಬೆನ್ನು ಗಟ್ಟಿ ಉಂಟಾದ್ರೆ ಮಾತ್ರ ಮಾಡು.
ಅದು ನಾನು ಬದಲು ಮಾಡಿದ್ದಲ್ಲ, ಅದು ಅಯೋಗ್ಯ.
ಅದು ಅಯೋಧ್ಯ, ಕೋಟ್ಯಾನು ಕೋಟಿ ಸಂಖ್ಯೆಯ ಜನರ ಶ್ರದ್ಧಾ ಕೇಂದ್ರ. ಅದರ ಸುದ್ದಿಗೆ ಈ ಸಲ ಒಂದು ಹೋಗಬೇಡ.
ಇಲ್ಲ, ಅದು ಹೋಗುದು ನಮ್ದು ಇದ್ದಿತ್ತಲ್ಲ ಅದು, ಅದಕ್ಕಾಗಿ ನಾನು ಹೋಗಿಲ್ಲ, ಅದು ಹೋಗುದಿಲ್ಲ ಇದ್ದಿತ್ತು.
ಅದು ಬೇಡ.
ಅಯೋಗ್ಯಕ್ಕೆ ಹೋಯ್ತು.
ಆ
ಆಮೇಲೆ ಮುದ್ದೂರಿಗೆ ಹೋಯ್ತು.
ಆ ಜಟ್ಕಲ್ಲಿಗೂ ಹೋಗಿ ಬಾ.
ಅದು ಅಲ್ಲ ಮುದ್ದೂರು.
ಅದು ಮಧುರೆ,
ಆಮೇಲೆ ಕಾಶಿಗೆ ಹೋಯ್ತು.
ಕಾಂಚಿ. ಆ ಆ
ಅಲ್ಲಿಗೆಲ್ಲ ಹೋಗಿದ ಮೇಲೆ ಕೊನೆಗೆ ಮಣಿಪಾಲಿಗೆ ಹೋಯ್ತು.
ನೀನು ಅಲ್ಲಿಗೆಲ್ಲ ಮೊದಲು ಹೋಗುವುದಲ್ಲ, ಈಗ ಹೇಳಿದಲ್ಲಿ ಮೊದಲು ಹೋಗಿದ್ರೆ ನೀನು ಸರಿಯಾದ್ರೂ ಆಗುತ್ತಾ ಇತ್ತು.
ಅದು ನೀನು ಸರಿಯಾಗುವುದಿಲ್ಲ, ಒಂದು 5 ದಿನ ಬಿಟ್ಟು ಬಾ ಅಂತು.
ಅದು ಮಣಿಪುರ.
ಅದು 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 ಅಲ್ಲಿ ಎಲ್ಲ ಹೋಗಿತ್ತಲ್ಲ, ಅಲ್ಲಿ ಹೋಗಿ ನಿಂದು ಆರಿಸಿ ಬಂದಿತ್ತಲ್ಲ.
ನನ್ನ ಮನೆಯಲ್ಲಿ ಜಾಗ ಇರ್ಲಿಲ್ಲ.
ಅದು ಅಲ್ಲ ನಿಂದು.
ಆ ಕೀರ್ತಿ ಪತಾಕೆಯನ್ನು ಹಾರಿಸಿ ಬಂದೆ.
ಆರಿಸಿ ಒತ್ತಿ ಬಂದಿದೆ.
ಹಾ, ಮುದ್ರೆಯನ್ನು ಒತ್ತಿದ್ದೀಯ?
ಹೌದು ಹೌದು, ಅದು ಎಲ್ಲ ನಮ್ದೇ ಅದು.
ಕೊಟ್ಟಿದ್ದೇನಂತ ಹೋದ ಹೋದಲ್ಲೆಲ್ಲ ಒತ್ತಬೇಡ ನನ್ನ ಹೆಸರು ಹೇಳಿ.
ಇಲ್ಲಪ್ಪ, ಮೊದಲೆಲ್ಲ ನಮ್ದೇ ಇತ್ತು, ಇವಾಗ ಒಂದೊಂದು ಒಂದೊಂದೇ ಹೋಗ್ತಾ ಉಂಟು, ಏನ್ ಮಾಡೋಕ್ಕಾಗುದಿಲ್ಲ.
ಆ ಬಿಡು.
ಅದು ಹೋಗ್ಲಿ. ಆಮೇಲೆ ನಂದು ಇಲ್ಲಿಗೆ ಹೋಯ್ತು.
ಎಲ್ಲಿಗೆ?
ಹೊನ್ನವರ ಹೊನ್ನವರ.
ಏನು ವಿಶೇಷ ಹೊನ್ನಾವರದಲ್ಲಿ?
ಅಲ್ಲಿ ಒಂದು ಊರುಂಟು.
ಯಾವುದು? ಯಾವುದು?
ಅಲ್ಲಿ ಊರು ಊರು.
ಅದು ಗೋಮಂತಕಪುರ.
ಆ ಗೋಮಂತಕಪುರದಲ್ಲಿ ಈ ವರ್ಷ ಒಂದು ಒಳ್ಳೆ ಅಧಿಕಾರಿ ಉಂಟು.
ಯಾರಲ್ಲಿ ಅಧಿಕಾರಿ?
ಅವ ತಿಮ್ರೋಡಿ. ಅಲ್ಲಿ ಅಧಿಕಾರಿ ತಿಮ್ರೋಡಿ.
ಏಯ್! ಅಲ್ಲಿ ಅರಸ ತಿಮ್ಮಾಜಿ.
ಅವ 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 ಅಲ್ಲಿ ಹೋದರೆ ಬೇಕಾಗುವ ಸಂಪತ್ತುಂಟು.
ದೋಷವಾಯಿತು ಮಾತುಗಳೇ, ದೋಷವಾಯಿತು ಮಾತುಗೇಳಿ ಬಲರೆ ಬಲರೆ ಬಲರೆ. ದೋಷವಾಯಿತು ಮಾತನಾಡುತ್ತ ರೋಷವೇರುತ್ತ ನಿಲ್ಲುವುದು. ಗಾಜಿ ಬರೆಸುವ ಎಂದು ಜನರ ಹೇಳಿರಲ್ಲ ಹೇಳಿ.
ಅಬ್ದುಲ್ಲಾ!
ಆ!
ಶಹಬಾಸ್!
ಇವತ್ತು ನೀನು ಎಂತ ಮಾಡಿದ್ರು ಅದು ಸಿಗುವುದಿಲ್ಲ.
ಯಾವುದು?
ಚಾವಡಿ ಯಾವುದು ಇಲ್ಲ ಇವತ್ತು.
ಹೇ ಶಹಬ್ಬಾಸ್!
ಹೌದು ಹೌದು.
ಸಂತೋಷವಾಯಿತು.
ಹ
ಹಾಗಾದ್ರೆ ಸಿರಿ ಸಂಪತ್ತು ಎಲ್ಲಿಯುಂಟಂತ ಕೇಳಿದ್ರೆ ಗೋಮಂತಕಪುರದಲ್ಲಿ.
ಹ ಹ
ಅದನ್ನು ನಾವು ಕಬ್ಜಾ ಮಾಡಿತ್ತು ಅಂತಾದ್ರೆ, ಅಲ್ಲಿನ ಸುಲ್ತಾನ್ ನಾನು ಆಯಿತು ಅಂತಾದ್ರೆ ಪ್ರಪಂಚದಲ್ಲಿ ನಮ್ಮನ್ನು ಮೀರಿಸುವವರಿಲ್ಲ.
ಹ ಆ! ಯಾವುದಿಲ್ಲ.
ಸಿದ್ಧರಾಗಿ ನಮ್ಮವರೆಲ್ಲರೂ ನೇರವಾಗಿ ನಮ್ಮ ಪ್ರಯಾಣ.
ಆ! ಹೋಗಿ.
ಏಯ್! ಇಲ್ಲ ಅಲ್ಲ ಅಲ್ಲ ಅಲ್ಲ.
ಅದೇ ಈ ಸರಿ.
ಚರಣ ನುಡಿಯನ್ನು ಕೇಳು ಸಾಕಣ. ಚರಣ ನುಡಿಯನ್ನು ಕೇಳು ಸಾಕಣ. ಬಂದೆ ಆದ ಜಾಮೂನ ಪರಿಸರಿತು
ಸಂಪತ್ಭರಿತವಾದಂತಹ ನಾಡಿದು ಹೊನ್ನಾವರ. ಆಳುವಂತಹ ಅಧಿಕಾರಿ ತಿಮ್ಮಾಜಿ ಎನ್ನುವ ಹಾಗೆ. ಆದ್ರೆ ಜನರು ಬಂದು ಆಡ್ತಾ ಇದ್ದಾರೆ. ನಮ್ಮದೇ ಆಗಿರುವಂತಹ ಗೋಮಂತಕಪುರದ ಮೇಲೆ ತುರುಳನಾಗಿರುವಂತಹ ಆದಿಲ್ ಶಾ ದಾಳಿಟ್ಟಿದ್ದಾನಂತೆ. ಆತನ ಅಗಟನ್ನು ಮುರಿಯಬೇಕು ನೇರವಾಗಿ.
ಬರದರೆ ಬಸರೆ ಸುತ್ತ ಮಕ್ಕ ನಮ್ಮ
ಹೋಗಿ ಹೋಗಿ ಎಲ್ಲವರು ಹೋಗಿ.
ಎಲ್ಲರೂ ಎದ್ದೆದ್ದವರು ಮನೆ ಹೋಗಿ ಮಲಗಿ.
ಅದಲ್ಲ, ಎಲ್ಲವರು ಈ ಗೋಮಂತಕವನ್ನು ದೋಚಿ.
ದೋಚಿ.
ದೋಚುವುದಕ್ಕೆ ಬಿಡುವುದು ಯಾರಂತ ಬೇಡವಾ?
ವಾ, ನೀನಿಲ್ಲಿ ಕಾಂಡು ಉಂಟು.
ಇಲ್ಲಿನ ಗಂಡು ನಾನಾಗಿದ್ದೇನೆ.
ನಿನ್ನ ಕಾಲಡಿಗೆ ಬಿದ್ದು
ಸಾಯ್ತಿತ್ತಲ್ಲ ನಿಂದು.
ಕಾಲಡಿಗೆ ಬೀಳುವುದಲ್ಲ, ಎಲ್ಲಿ ಹೋಗಬೇಕು ಎಲ್ಲಿ ಬರಬೇಕು ಎನ್ನುವಂತ ಪರಿಜ್ಞಾನ ಎಲ್ಲವೂ ನಿಮಗೆ ಕೇಳ್ತೇನೆ.
ನಿಂದು ಎಲ್ಲಿ ಬರ್ತದೆ ಅಲ್ಲಿ ನಂದು ಬರುವುದಿಲ್ಲ, ಎಲ್ಲಿ ನಿಂದು ಹೋಗುತ್ತದೆ ಅಲ್ಲಿ ನಂದು ಬರ್ತದೆ.
ಅದಕ್ಕೆ ನಿನ್ನನ್ನು ಯಾರು ನಂಬುವುದಿಲ್ಲ. ಒಳ್ಳೆ ಮಾತಿನಿಂದ ಹೇಳ್ತೇನೆ ಕೇಳಿ. ನಮ್ಮಲ್ಲಿ ಎಲ್ಲಾ ಧರ್ಮದವರು ಇದ್ದಾರೆ. ಎಲ್ಲಾ ಧರ್ಮದವರನ್ನ ಸಮಾನತೆಯಿಂದ ನೋಡಿಕೊಂಡು ಬಂದವರು ನಾವಿದ್ದೇವೆ. ಇರುವುದೆಂತದ್ದು ಇದ್ದಾರೆ ಅಲ್ಲಿ ನಮ್ಮಲ್ಲಿ. ನಿಮ್ಮವರು ಇದ್ದಾರೆ. ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಲಜ್ಜೆ ಬಿಟ್ಟವನೇ, ಭಾಷೆ ಬಾರಿಸಿದವನೇ.
ಬೇಡ, ಮೊದಲು ಹೇಳಿದ್ದಿರ್ಲಿ.
ಎಲ್ಲಾ ಧರ್ಮದವರನ್ನು ಸಮಾನತೆಯಿಂದ ನೋಡಿಕೊಂಡು ಬಂದರು ಕೂಡ ನಮ್ಮಲ್ಲಿವರೆಗಾಗಿ ದಾಳಿ ಇಟ್ಟಿದ್ದೀರಲ್ಲ, ಕಾರಣ ಏನು?
ಯಾ ತಮ್ಮಾಜಿ.
ಏ ತಮಾಜೆ.
ಅಮ್ಮಾಜಿ ಅಲ್ವಾ, ತಿಮ್ಮಾಜಿ.
ಏ ಚಿಂಪಾಜಿ.
ನಿನ್ನ ಅಜ್ಜ ಅದು.
ಏಯ್,
ನಿನ್ನ ನೋಡಿದ್ರೆ ಹಾಗೆ ಅನ್ನಿಸ್ತದೆ.
ಇದು ತಮ್ಮಾಜಿ.
ತಿಮ್ಮಾಜಿ, ತಿಮ್ಮಾಜಿ, ತಿಮ್ಮಾಜಿ.
ಹೌದು? 100ಕ್ಕೆ 100.
ನನಗನುಮಾನ ಇಲ್ಲ, ನಿಮ್ಮ ಮೇಲೆ ನಿಮ್ಗೆ ಅನುಮಾನ ಇರಬೇಕು.
ಯಾವುದೋ ಒಂದು ಆದಿ.
ಯಾವುದೋ ಒಂದು ಆಜಿ ಆಗ್ಲಿಕ್ಕಿಲ್ಲ, ತಿಮ್ಮಾಜಿಯೇ.
ಯಾವುದೇ ಇರಲಿ. ಈ ಗೋಮಂತಕಪುರದಲ್ಲಿ ಹೇರಳವಾದಂತಹ ಸಂಪತ್ತು ಅಂತ ಕೇಳಿ ತಿಳಿದು ಬಂತು ನಾವು. ಅದು ಆಡಳಿತ ನಿಂದು ಉಂಟಂತ ಕೇಳಿದ್ದು.
ಇವೆಲ್ಲ ನಮ್ಮದೇ.
ಏಯ್, ಬಿಟ್ಟು ಕೊಡು ನಮಗೆ ಈ ನಾಡು ಬೇಕು, ನಾನೆಲ್ಲ ಸುತ್ತನಾಗಬೇಕು. ಇದು ನನ್ನ ಆಸೆ.
ಅನ್ನರ ಸಂಪತ್ತಿಗೆ ಆಸೆ ಪಡದೆ ಅದರ ಸಂಪದ
ಯಾ
ಉನ್ನತವಾಗಿ ನಮ್ಮ ನಾಡಿನ.
ಏಯ್! ಒಮ್ಮಿಂದೊಮ್ಮೆಲೆ ಸಿರಿ ಸಂಪತ್ತನ್ನು ಬಯಸಿ ಬಂದಿದ್ದೇವೆಂದು ಹಾಗೆ ಹೇಳ್ತಾ ಇದ್ದೀರಾ? ಅನ್ಯರ ಸಂಪತ್ತಕ್ಕೆ ಆಸೆಯನ್ನು ಪಡುವಂತ ಏ ಕುನ್ನಿಗಳೇ!
ಕೊಲ್ಲಿ ಕೊಲ್ಲಿ.
ए, कुन्नी बोले तो क्या?
ಯಾರೇ?
ಗೊತ್ತಾಗ್ಲಿಲ್ವಾ? ಕುನ್ನಿ ಅಂತ ಹೇಳಿದ್ರೆ ಶ್ವಾನ.
ये सोना बोलो.
ನೀ ತಂದು ಸೋನ, ನಂದು ಸಣ್ಣ ಸೋನ. ಹೋಗ್ಲಿಕ್ಕೆ ಹೋಗ್ಲಿ.
ಏ, ಅದನ್ನು ಹೇಳುವುದು ಬೇಡ, ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ತದೆ.
ಸೋನ.
सोना का मतलब क्या?
ಏ ನಾಯಿಗಳೇ!
ये नाई क्यों बोला?
ಏಯ್! ಹೇಳಿದ್ರೆ ಕಾರಣ ಉಂಟು.
कुत्ता क्यों बोला?
ಬೋಲೆ.
ಅದೆಲ್ಲ ಒಂದೇಯ. ಇದು ನನ್ನದ್ದು ಪ್ರದೇಶ, ಗೊತ್ತಾಯ್ತಾ?
ಯಾವ್ದಾದ್ರು ನಮ್ಗೇನು?
ಆಯ್. ಏ!
ಪ್ರದೇಶ ನಿನ್ನದಿರುವುದು. ಬಂದವ ಯಾರು ನೆನಪಿರ್ಲಿ.
ಬಂದವರ ಬಲಕ್ಕಿಂತ ಇದ್ದವರ ಬಲವೇ ಹೆಚ್ಚು, ಗೊತ್ತುಂಟ ನಿಮಗೆ?
ಆಲೋಚನೆ ಮಾಡು ತಿಮ್ಮಾಜಿ.
ಏನು ಹೇಳು?
ನಮ್ಮದಾದಂತಹ ಬಿಜಾಪುರದಿಂದ ಇಲ್ಲಿಯವರೆಗಾಗಿ ನಾವು ಬಂದವರಿದ್ದೇವೆ. ಅಲ್ಲಿ ನಮಗೆ ಅನೇಕ ಸಂಪತ್ತಿರಬಹುದು, ಆದರೆ ಇಲ್ಲಿನ ಸಂಪತ್ತನ್ನ ಬಯಸಿ ಬಂದವರು ತಿಮ್ಮಾಜಿ, ಬಿಟ್ಟು ಕೊಡು.
ಅಲ್ಲ ಬಾದಶ, ಇವತ್ತೆಂತ ಸಿಕ್ಕು ಬಿತ್ತು ಇಲ್ಲ?
ಏಯ್, ಶೈಲಿ, ನಿನ್ನ ಶೈಲಿಗೆ ಬೆಂಕಿ ಬಿತ್ತು.
ನಿನ್ನ ಶೈಲಿ. ಏ!
ಏಯ್! ಏನು, ನಿಮ್ಮಲ್ಲಿ ಉಂಟಲ್ವ ಸಿರಿ ಸಂಪತ್ತು?
ಉಂಟು.
ನಮ್ಮಲ್ಲಿ ಒಂದು ಮಾತುಂಟು, ಅತಿ ಆಸೆ ಎನ್ನುವುದು ಗತಿಗೆಡಿಸ್ತದೆ ಎನ್ನುವ ಹಾಗೆ.
ಬಹಳ ಒಳ್ಳೆ ಹೇಳಿದ್ದೆ. ನಮಗೆ ಗೊತ್ತಿಲ್ಲ ದೊಡ್ಡ ಶಬ್ದ.
ಗೊತ್ತುಂಟು.
ಹೇಸಿಗೆ ಇದ್ದಷ್ಟೇ ಕಾಲು ಚಾಚಿ.
ಏ!
ಹೌದು.
ದೊಡ್ಡ ದೊಡ್ಡ ಶಬ್ದ ಹಾಕದೇ ಇದ್ರು ತೊಂದ್ರೆ ಇಲ್ಲ.
ಅದು ಸರಿ ಉಂಟು.
ಇರುವಂತ ಶಬ್ದ ಮಾತ್ರ ಹಾಳು ಮಾಡಿ ಮಾತ್ರ.
ಎಲ್ಲಿ ಹಾಳಾಯ್ತು ನಾನು?
ಹಾಸಿಗೆ ಇದ್ದಷ್ಟು ಮಾತ್ರ ಕಾಲು ಚಾಚು ಎನ್ನುವ ಹಾಗೆ.
ಅಯ್ಯೋ ಪಾಪಿ, ಬರುವಾಗ ಅದು ಹೇಸಿಗೆ ಅಂತ ಹೇಳಿಕೊಟ್ಟಿ.
ಅದು ಹಾಗೆ ಇದ್ದದ್ದು, ಇದು ಬದಲು ಮಾಡಿ ಅದ್ರ ಮೇಲೆ.
ಬದಲು ಮಾಡ್ಲಿಕ್ಕೆ ಎಂತದ್ದು?
ಬದಲು ಆಗುದಿಲ್ಲ.
ಅದು ಹೇಸಿಗೆ ಅಲ್ಲ, ಹಾಸಿಗೆ.
ಅದು ಸರಿಯಾದದ್ದು. ನೀನು ಹೇಳುದು, ಇವ ಕೇಳುದು, ಇಬ್ಬರು ಜೋಡಿಯ ಹಾಗೆ ಉಂಟು.
ಹಾಗೆ.
ಒಂದು ಓತಿಕೆ ಅಂತ, ಅದಕ್ಕೊಂದು ಬೇಲಿಗೂಟ.
ಆ ಮಧ್ಯದಲ್ಲಿ
ಕಿಲಿಕೆ ಅಂತ.
ಏ! ಜಾಗ್ರತೆ, ಒಂದಾಗಿ ಹಿಂದಕ್ಕೆ ಹೋದ್ರೆ ಒಳಿತು, ಇಲ್ಲ ಅಂತಾದ್ರೆ ರುಂಡ ಮುಂಡ ಎರಡು ಬೇರೆ ಬೇರೆ ಆದೀತು. ಜಾಗ್ರತೆ.
ಹಾಗಾದ್ರೆ ಬಿಟ್ಟು ಕೊಡುವುದಿಲ್ಲ ಅಂತಾದ್ರೆ ಸಮಯ ಹೋಗಿರ್ತದೆ.
ಬಿಟ್ಟು ಕೊಡು.
ಎಲ್ಲವೂ ನಮ್ಮದಾಯಿತು. ಯಾ! ಅಬ್ದುಲ್ಲಾ!
ದಿಪಾ ದಿಪಾ 20 20, ಒಂದಕ್ಕೆ 20, ಒಂದಕ್ಕೆ 20, ಒಂದಕ್ಕೆ 20.
ಏಯ್, ಏಯ್!
ಹಾ.
ಇದರಾವ
ಎಲ್ಲ, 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 ಎಲ್ಲ.
ಇದರಾವ ಅದೆಂತದ್ದು?
ಹೌದು, ಹೌದು. ಇದು ನನ್ನ ಗುಜರಿ ವ್ಯಾಪಾರ. 20 20, ನಿಮ್ಗೆ 50 ಬೇಕಾ?
ಅದು ಈಗ ಬೇಡ, ಬೆಳಿಗ್ಗೆ ಮಾಡು.
ಬೆಳಗ್ಗೆ ನಾನು ಕೊಟ್ಟು ಮೂರು ಜನ ಇದೆ ನಂದು.
ಹೈ. ಅಜ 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 ಅಜ.
ಅಜ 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 ಅಜ. ಪಾಪ ಅದು ಮಲಗಿತ್ತು.
ಬಾ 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 ಬಾ.
ಅದು ಇಲ್ಲಿ ಸಿಕ್ಕುದಿಲ್ಲ ನಿನಗೆ ಇವತ್ತು.
ಬಾ, ಬಾ.
ಅಲ್ಲಿ ಮುಂದೆ ಹೋಗ್ಬೇಕು, ಅಲ್ಲಿ ಯಾವ್ದೋ ಮನೆ ಕೋಳಿ ಗುಡಿ ಕೈ ಹಾಕು.
ಬಾರ ಮೇಲೆ ಬಾರ.
ಅಲ್ಲ, ಅದು ಎಲ್ಲಿಗೆ ಹೋಯ್ತು ಅದು?
ಯಾವುದು?
ನಮ್ಮ ಅಜ್ಜಿ.
ಓ ಬಾಗಯ್ಯ.
ನಮ್ಮ ಅಜ್ಜಿ ಹೋಯ್ತಾ?
ಹಾ.
ಕೈ ಕೊಡು.
ನಂದು ಕಾಯಿ ಕೊಡುವುದಿಲ್ಲ. ನಿನಗೆ ಹತ್ತುವುದಾಗದೆ ಹೋದವನಿಗೆ ಇಳಿದದ್ದೆ.
ಮತ್ತೆ ಎಂತ ಮಾಡುದು? ನಂದು ಆಗುದಿಲ್ಲ, ಕೊಡುದಿಲ್ಲ.
ನನ್ನ ಬಲಗೈ ಬಂಟಾಗಿ ನಿನ್ನನ್ನು ಬಿಜಾಪುರದಿಂದ ಕರೆದುಕೊಂಡು ಬಂದ್ರೆ ಓಡಿ ಹೋಗುತ್ತದೆ.
ನೈ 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 ನೈ.
ಎಂತದ್ದು?
ನಂದು ಓಡಿ ಹೋಗಿದ್ದಲ್ಲ.
ಮತ್ತೇನ್ ಮಾಡಿದಲ್ಲಿ?
ಅಲ್ಲಿ ನಂದು ಅಲ್ಲಿ ಜನ ಎಲ್ಲ ಉಂಟಲ್ಲ, ಅದು ನೋಡು, ಆ ಜನಿನೆಲ್ಲ ಎಬ್ಬಿಸಿ ನಿಂದಕ್ಕೆ ನೀನು ಗೆಲ್ತದೆಂದು ಗೊತ್ತುಂಟು. ಅದಕ್ಕೆ ಬಾದುಸರಿಗೆ ಜೈಲಾಗ್ಲಿ.
ಇದು ನಿನ್ನ ಅಪ್ಪನಿಗಾಗಿ.
ನನ್ನ ಅಪ್ಪನೆಲ್ಲ ಬಾದುಸಿಂಗ.
ಜಯವಾಗಲಿ.
ಹೌದು ಹೌದು. ಇವ್ರನ್ನೆಲ್ಲ ಸೇರಿ ನಿನಗೆ ಗಾಳಿ ಹಾಕ್ಬೇಕಲ್ಲ ಎದುರುಗಡೆಯಿಂದ.
ಗಾಳಿ ಮುಂದಿಂದ ಹಾಕ್ತಾರೆ ಯಾರಾದ್ರೂ?
ಹೌದು, ಹಿಂದಿಂದ ಹಾಕಿದ್ರೆ ಅದು ನನಗೆ ಗೊತ್ತದೆ.
ಏಯ್! ಅಂತೂ ಎಲ್ಲವರೂ ವಶವಾಗಿದೆ.
ಎಲ್ಲ ಆಯ್ತಾ?
ಹಾ, ಎಲ್ಲವರೂ ಸಿಗಿತ್ತು.
ಇಲ್ಲಿನ ಗುಜ್ಜರಿ ಆಯ್ತು.
ಅದು ನಿನ್ನ ಅಜ್ಜನಿಗೆ. ವಜ್ರ.
ವೈಡೂರ್ಯ.
ಅದು ನಮ್ಮದೇ.
ಮರ್ಕತ್ತ.
ಮರಕದ ಈ ಮರ್ಕುದೇ.
ನಾನು ಎಂತ ಮಾಡುದು ಮಾರ್ರೆ?
ಇದೆ.
ಆಯ್ತು.
ಏಯ್!
ಮುತ್ತು.
ಹಾ, ಅದು ನಮ್ಮದಾಯ್ತು.
ನೀನು ಇಲ್ಲಿ ನೀವು ಯಾವುದು ನನಗೆ ಕೊಡ್ಲಿದ್ರು.
ನಿನಗೆ ಬೇರೆ ಏನ್ ಬೇಕು ಕೇಳು.
ನನಗೆ ಒಂದು ಮುತ್ತು ಕೊಡು ಸಾಕು.
ನನ್ನ ಹೆಂಡತಿ ಬೈತದೆ.
ಹೆಂಡತಿಗೆ ಬೇಡ, ಅದು ನಂಗೆ ಕೊಡು.
ಏಯ್! ಎಂತದ್ದು?
ಇಲ್ಲಿಲ್ಲ ಮುತ್ತು.
ಹಾ, ಸಂಪತ್ತಿನಲ್ಲಿ ಮುತ್ತಿನ ಬೇಕು. ಆಗಲಿ ಅಂತೆ. ಎಲ್ಲ ಸಂಪತ್ತು ನಮ್ಮ ವಶವಾಯಿತು.
ಆಯ್ತಾ?
ಕೇವಲ ಇಷ್ಟು ಮಾತ್ರ ಗೊತ್ತಿದ್ರೆ ಆಗುವುದಿಲ್ಲ. ಯಾರಲ್ಲಿ ನಮ್ಮವರು ಗೋಮಂತಕಪುರದ ಮೂಲೆ ಮೂಲೆಯನ್ನು ಸೇರಿ ಎಲ್ಲೆಲ್ಲ ಸಂಪತ್ತುಂಟು ಅಗೆಯಿರಿ, ತೆಗೆಯಿರಿ, ಬಗೆಯಿರಿ, ನಮ್ಮ ಬಿಜಾಪುರಕ್ಕೆ ಸಾಗಿಸಿ.
ಸೇರಿ. ಅಗೆಯಿರಿ. ಅಗೆಯಿರಿ.